ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ಈ ಬಣ್ಣದ ಲೋಕದಲ್ಲಿ ನೂರಾರು ನಟಿಯರು ಬರ್ತಾರೆ ಹೋಗ್ತಾರೆ. ಆದ್ರೆ ಕೆಲವರು ಮಾತ್ರ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದು ಬಿಡ್ತಾರೆ. ಅಂಥವರ ಲಿಸ್ಟ್ ಮಾಡಿದ್ರೆ ಅದರಲ್ಲಿ ಮೊದಲನೇ ಹೆಸರು ಮೋಹಕ ತಾರೆ, Sandalwood queen, golden girl Ramya ಅವರದು. ಒಂದು ಕಾಲದಲ್ಲಿ ಕರ್ನಾಟಕದ ಮನೆ ಮಾತಾಗಿದ್ದ ಈ ನಟಿ ಇದ್ದಕ್ಕಿದ್ದ ಹಾಗೆ ಸಿನಿಮಾದಿಂದ ದೂರ ಆದ್ರು, ರಾಜಕೀಯಕ್ಕೆ ಹೋದ್ರು, ಅಲ್ಲಿಯೂ ಬಿರುಗಾಳಿಯನ್ನ ಎಬ್ಬಿಸಿದ್ರು, ಮತ್ತೆ ಸೈಲೆಂಟ್ ಆದ್ರು, ಈಗ ಮತ್ತೆ ಸುದ್ದಿಯಾಗಿದ್ದಾರೆ. ಆದ್ರೆ ರಮ್ಯಾ ಅನ್ನೋ ಈ ನಟಿಯ ಬದುಕಿನ ಪುಟಗಳನ್ನ ತಿರುವಿದ್ರೆ ಅದರಲ್ಲಿರೋದು ಬರೀ ಯಶಸ್ಸಿನ ಕತೆನಾ? ಖಂಡಿತ ಅಲ್ಲ. ಅವರ ಬದುಕೇ ಒಂದು ಥ್ರಿಲ್ಲರ್ ಸಿನಿಮಾಗಿದ್ದ ಹಾಗೆ. ಈ ವಿಡಿಯೋದಲ್ಲಿ ನಾವು ರಮ್ಯಾ ಅವರ ರಿಯಲ್ ಲೈಫ್ ಸ್ಟೋರಿಯನ್ನ, ಅವರ ಬದುಕಿನ ಮಜಲುಗಳನ್ನ, ವಿವಾದಗಳನ್ನ, ಪ್ರೇಮ ಕಥೆಯನ್ನ, ಎಲ್ಲಕ್ಕಿಂತ ಮುಖ್ಯವಾಗಿ ಆ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕಿಕೊಂಡು ಹೋಗೋಣ. ಮೊದಲನೇದು, ರಮ್ಯಾ ಅವರ ನಿಜವಾದ ತಂದೆ ಯಾರು? ಯಾಕೆ ಈ ಪ್ರಶ್ನೆ ಇವತ್ತಿಗೂ ಒಂದು ರಹಸ್ಯವಾಗಿ ಉಳಿದಿದೆ? ಇನ್ನು ಎರಡನೇದು, ನಲವತ್ತು ವರ್ಷ ದಾಟಿದ್ರೂ ರಮ್ಯಾ ಯಾಕಿನ್ನೂ ಮದುವೆಯಾಗಿಲ್ಲ? ಬ್ರೇಕಪ್ ಆಗಿದ್ದು ನಿಜಾನಾ? ಈ ಎಲ್ಲ ಇಂಟ್ರೆಸ್ಟಿಂಗ್ ಕಥೆಯನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋದು ರಮ್ಯಾ, ಆದ್ರೆ ಅವರ ನಿಜವಾದ ಹೆಸರು ದಿವ್ಯಾ ಸ್ಪಂದನ. ಸಾವಿರದ ಒಂಬೈನೂರ ಎಂಬತ್ತೆರಡು ನವೆಂಬರ್ ಇಪ್ಪತ್ತೊಂಬತ್ತರಂದು ಬೆಂಗಳೂರಿನಲ್ಲಿ ಜನಿಸ್ತಾರೆ. ತಾಯಿ ರಂಜಿತಾ ಮಂಡ್ಯ ಮೂಲದವರು, ಕಾಂಗ್ರೆಸ್ನ ಹಿರಿಯ ನಾಯಕಿ ಕೂಡ ಹೌದು. ಆದ್ರೆ ದಿವ್ಯಾ ಅವರ ತಂದೆ ಸ್ಥಾನದಲ್ಲಿ ನಾವು ಹೆಚ್ಚಾಗಿ ಕೇಳಿಬರೋ ಹೆಸರು ಆರ್ ಟಿ ನಾರಾಯಣ್ ಅವರದ್ದು. ಆದ್ರೆ ಇಲ್ಲೇ ಇರೋದು ಮೊದಲನೇ ಟ್ವಿಸ್ಟ್. ಆರ್ ಟಿ ನಾರಾಯಣ್ ಅವರು ರಮ್ಯಾ ಅವರ ಸ್ವಂತ ತಂದೆಯಲ್ಲ, ಅವರು ಮಲತಂದೆ, ಅಂದ್ರೆ ಫಾಸ್ಟರ್ ಫಾದರ್. ರಮ್ಯಾ ಅವರಿಗೆ ಐದಾರು ವರ್ಷ ಇದ್ದಾಗಿನಿಂದ ತಂದೆಯ ಜವಾಬ್ದಾರಿ ಹೊತ್ತುಕೊಂಡವರೇ ಇವರು. ಹಾಗಾದ್ರೆ ರಮ್ಯಾ ಅವರ ಬಯೋಲಾಜಿಕಲ್ ಫಾದರ್ ಯಾರು? ಈ ಪ್ರಶ್ನೆಯನ್ನ ಕೇಳಿದಾಗಲೆಲ್ಲ ರಮ್ಯಾ ಗರಂ ಆಗ್ತಾರೆ. ನನ್ನ ತಂದೆ ಯಾರು ಅನ್ನೋದು ನನಗೆ ಗೊತ್ತಿದೆ, ಅದು ನನ್ನ ವೈಯಕ್ತಿಕ ವಿಚಾರ, ಬೇರೆಯವರಿಗೆ ಯಾಕೆ ಬೇಕು ಅಂತ ಖಡಕ್ಕಾಗಿ ಉತ್ತರವನ್ನ ಕೊಡ್ತಾರೆ. ಹೌದು, ಅದು ಅವರ ವೈಯಕ್ತಿಕ ವಿಚಾರವೇ. ಆದ್ರೆ ಸಾರ್ವಜನಿಕ ಜೀವನದಲ್ಲಿರುವಾಗ ಇಂತಹ ಕುತೂಹಲಗಳು ಹುಟ್ಟೋದು ಸಹಜ. ಈ ರಹಸ್ಯದ ಬಗ್ಗೆ ನಾವು ಮುಂದೆ ಇನ್ನಷ್ಟು ಮಾತಾಡೋಣ. ಬೆಂಗಳೂರಿನಲ್ಲಿ ಹುಟ್ಟಿದ ದಿವ್ಯಾ ಸ್ಪಂದನ ಹತ್ತನೇ ಕ್ಲಾಸ್ವರೆಗೆ ಓದಿದ್ದು ತಮಿಳುನಾಡಿನ ಊಟಿಯ ಪ್ರತಿಷ್ಠಿತ ಬೋರ್ಡಿಂಗ್ ಸ್ಕೂಲ್ನಲ್ಲಿ. ಅಲ್ಲಿ ಬಾಸ್ಕೆಟ್ಬಾಲ್, ವಾಲಿಬಾಲ್, ನಾಟಕ ಅಂತ ಸಖತ್ ಆಕ್ಟಿವ್ ಆಗಿದ್ದ ಹುಡುಗಿ. ಮುಂದೆ ಚೆನ್ನೈನಲ್ಲಿ ಪಿಯುಸಿ, ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಲೇಜಿನಲ್ಲಿ ಬಿಕಾಂ ಪದವಿಯನ್ನ ಪಡಿತಾರೆ. ಅಂದಹಾಗೆ ಕಾಲೇಜಿಗೆ ಅಡ್ಮಿಷನ್ ಪಡೆಯೋಕೆ ಸಹಾಯ ಮಾಡಿದ್ದು ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರು. ಏನಿದು ಕೃಷ್ಣ ಮತ್ತು ರಮ್ಯಾ ಸಂಬಂಧ? ಅದನ್ನು ಹೇಳ್ತೀನಿ, ಸ್ವಲ್ಪ ಕಾಯಿರಿ. ಕಾಲೇಜು ದಿನಗಳಲ್ಲೇ ಮಾಡೆಲ್ ಆಗ್ಬೇಕು ಅನ್ನೋ ಕನಸಿಗಿತ್ತು.
ರ್ಯಾಂಪ್ ಮೇಲೆ ಹೆಜ್ಜೆ ಹಾಕ್ತಾರೆ. ಎರಡ್ ಸಾವಿರದ ಒಂದರಲ್ಲಿ ಮಿಸ್ ಕಂಟ್ರಿ ಕ್ಲಬ್ ಕಿರೀಟವನ್ನು ಗೆಲ್ತಾರೆ. ಅದೇ ಟೈಮ್ನಲ್ಲಿ ಅಪ್ಪು ಅಂದ್ರೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಅಪ್ಪುಗೆ ಹೀರೋಯಿನ್ ಹುಡುಕಾಟ ನಡೀತಾ ಇತ್ತು. ದಿವ್ಯಾ ಆಡಿಷನ್ಗೆ ಹೋಗ್ತಾರೆ. ಆದ್ರೆ ಏನಾಯ್ತು ಗೊತ್ತಾ? ಸ್ವಲ್ಪ ದಪ್ಪ ಇದ್ದೀರಾ ಅಂತ ರಿಜೆಕ್ಟ್ ಆಗ್ತಾರೆ. ಎಸ್, ಸ್ಯಾಂಡಲ್ವುಡ್ ಕ್ವೀನ್ ಅಂತ ಕರೆಸಿಕೊಂಡ ನಟಿಗೆ ಮೊದಲ ಅವಕಾಶದಲ್ಲೇ ಸಿಕ್ಕಿದ್ದು ಒಂದು ರಿಜೆಕ್ಷನ್. ಅಪ್ಪು ಸಿನಿಮಾ ಮಿಸ್ ಆದ್ರೂ ಪುನೀತ್ ಅವರ ಎರಡನೇ ಸಿನಿಮಾ ಅಭಿಗೆ ದಿವ್ಯಾ ಸ್ಪಂದನ ಅವರೇ ನಾಯಕಿಯಾಗಿ ಆಯ್ಕೆಯಾಗ್ತಾರೆ. ಸಿನಿಮಾದ ಶೂಟಿಂಗ್ ಸೆಟ್ಗೆ ಒಂದು ದಿನ ನಿರ್ಮಾಪಕಿ ಡಾಕ್ಟರ್ ರಾಜ್ಕುಮಾರ್ ಅವರ ಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ಬರ್ತಾರೆ. ದಿವ್ಯಾರನ್ನ ನೋಡಿ, ಇವತ್ತಿನಿಂದ ನಿನ್ನ ಹೆಸರು ರಮ್ಯಾ, ಇದೇ ಹೆಸರಲ್ಲಿ ನೀನು ಫೇಮಸ್ ಆಗ್ತೀಯಾ ಅಂತ ಹೇಳ್ತಾರೆ. ಅಷ್ಟೇ, ಆ ದಿನದಿಂದ ದಿವ್ಯಾ ಸ್ಪಂದನ ಕರ್ನಾಟಕದ ಮನೆ ಮಗಳಾಗಿ ರಮ್ಯಾ ಆಗ್ತಾರೆ. ಅಭಿ ಸೂಪರ್ ಹಿಟ್ ಆಗುತ್ತೆ. ಅದೇ ವರ್ಷ ಬಂದ ಎಕ್ಸ್ಕ್ಯೂಸ್ ಮೀ ಬ್ಲಾಕ್ ಬಾಸ್ಟರ್ ಆಗುತ್ತೆ. ರಮ್ಯಾ ಅನ್ನೋ ಹೆಸರು ಕರ್ನಾಟಕದ ಮೂಲೆ ಮೂಲೆಗೂ ತಲುಪಿಬಿಡುತ್ತೆ. ತೆಲುಗು, ತಮಿಳಿನಲ್ಲೂ ಅವಕಾಶಗಳು ಹುಡುಕಿಕೊಂಡು ಬಂತು. ಎರಡ್ ಸಾವಿರದ ಐದನೇ ಇಸವಿ ರಮ್ಯಾ ಅವರ ಪಾಲಿಗೆ golden year. Akash, Gowramma, Amruthadhaare hattrick hit. Amitabh Bachchan ಅವರೇ ನಟಿಸಿದ ಅಮೃತಧಾರೆ ಸಿನಿಮಾ ಮೂಲಕ ರಮ್ಯಾ ಗೋಲ್ಡನ್ ಗರ್ಲ್ ಆಗ್ಬಿಟ್ರು. ಯಶಸ್ಸಿನ ತುತ್ತ ತುದಿಯಲ್ಲಿದ್ದಾಗ್ಲೇ ರಮ್ಯಾ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಎಬ್ಬಿಸುತ್ತೆ. ಎರಡ್ ಸಾವಿರದ ಹನ್ನೊಂದರ ಸಮಯ. ದಂಡಂ ದಶಗುಣಂ ಎಂಬ ಸಿನಿಮಾದ ಆಡಿಯೋ ರಿಲೀಸ್ ಕಾರ್ಯಕ್ರಮಕ್ಕೆ ರಮ್ಯಾ ಹೋಗೋದಿಲ್ಲ. ನಿರ್ಮಾಪಕ ಎ ಗಣೇಶ್ ಕೆಂಡಾಮಂಡಲ ಆಗ್ತಾರೆ. ನೇರವಾಗಿ ಫಿಲಂ ಚೇಂಬರ್ಗೆ ದೂರನ್ನು ಕೊಡ್ತಾರೆ. ಆಗ ರಮ್ಯಾ ಕೊಟ್ಟ ಹೇಳಿಕೆ ಎಲ್ಲರಿಗೂ ಶಾಕ್ ಕೊಡ್ತು. ಆ ನಿರ್ಮಾಪಕ ನನ್ನಿಂದ ಹಣ ತಗೊಂಡಿದ್ದಾರೆ, ವಾಪಸ್ ಕೊಟ್ಟಿಲ್ಲ. ಈಗ ಪಬ್ಲಿಸಿಟಿಗೋಸ್ಕರ ನನ್ನ ಹೆಸರನ್ನ ಬಳಸ್ಕೊಳ್ತಾ ಇದ್ದಾರೆ. ನನಗೆ ಈ ಇಂಡಸ್ಟ್ರಿನೇ ಬೇಡ, ನಾನೇ ಸ್ವಯಂ ನಿವೃತ್ತಿಯನ್ನ ತಗೊಂತೀನಿ ಅಂತ ಬಾಂಬ್ ಸಿಡಿಸ್ತಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ರಮ್ಯಾ ಅವರನ್ನ ಒಂದು ವರ್ಷ ಬ್ಯಾನ್ ಮಾಡಿ ಅಂತ ಆದೇಶವನ್ನ ಹೊರಡಿಸುತ್ತೆ. ಸ್ಯಾಂಡಲ್ವುಡ್ ಕ್ವೀನ್ಗೆ ಒಂದು ವರ್ಷ ಬ್ಯಾನ್, ಇಡೀ ಇಂಡಸ್ಟ್ರಿಗೆ ಶಾಕ್ ಆಗುತ್ತೆ. ಆಗ ಎಂಟ್ರಿ ಕೊಟ್ಟಿದ್ದು ರೆಬೆಲ್ ಸ್ಟಾರ್ ಅಂಬರೀಷ್. ಮಧ್ಯಪ್ರವೇಶಿಸಿ ಸಂಧಾನ ನಡೆಸಿ ಕೇವಲ ಒಂದೇ ದಿನದಲ್ಲಿ ಬ್ಯಾನ್ ತೆರವುಗೊಳಿಸ್ತಾರೆ. ಇದೊಂದು ಸ್ಯಾಂಡಲ್ವುಡ್ ಇತಿಹಾಸದಲ್ಲೇ ಒಂದು ಐತಿಹಾಸಿಕ ಘಟನೆಯಾಗಿದೆ. ಈ ಬ್ಯಾನ್ ವಿವಾದದ ಬೆನ್ನಲ್ಲೇ ರಿಲೀಸ್ ಆದ ಸಂಜು ವೆಡ್ಸ್ ಗೀತಾ ಸಿನಿಮಾ ರಮ್ಯಾ ಕೆರಿಯರ್ನಲ್ಲೇ ಒಂದು ಮೈಲಿಗಲ್ಲು. ಆ ಸಿನಿಮಾದ ಅಭಿನಯಕ್ಕೆ ಸ್ಟೇಟ್ ಅವಾರ್ಡ್ ಕೂಡ ಲಭಿಸುತ್ತೆ. ಅಲ್ಲದೆ ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಸಿಗುತ್ತೆ. ಪ್ರಶಸ್ತಿಗಳ ಸುರಿಮಳೆಗೆ ಆಯ್ತು. ಸಿನಿಮಾದಲ್ಲಿ ಹೀಗೆ ಪೀಕ್ನಲ್ಲಿದ್ದ ರಮ್ಯಾ ಇದ್ದಕ್ಕಿದ್ದಂತೆ ಒಂದು ದೊಡ್ಡ ನಿರ್ಧಾರವನ್ನ ತಗೊಳ್ತಾರೆ. ಅದೇ ರಾಜಕೀಯದ ಎಂಟ್ರಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಯೂತ್ ಕಾಂಗ್ರೆಸ್ ಅನ್ನ ಸೇರ್ತಾರೆ. ಯಾಕೆ ಕಾಂಗ್ರೆಸ್ ಅಂದ್ರೆ ಯೂತ್ ಐಕಾನ್ ಅಂದ್ರೆ ರಾಹುಲ್ ಗಾಂಧಿ, ನಾನು ಅವರ ಅಭಿಮಾನಿ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಮಂಡ್ಯ ಲೋಕಸಭಾ ಉಪಚುನಾವಣೆ ಘೋಷಣೆಯಾಗುತ್ತೆ. ಕಾಂಗ್ರೆಸ್ನಿಂದ ರಮ್ಯಾ ಕಣಕ್ಕೆ. ನಾಮಪತ್ರ ಸಲ್ಲಿಸಿ ಹೊರಬಂದ ಕೆಲವೇ ಕ್ಷಣಗಳಲ್ಲಿ ಅವರ ಜೊತೆಗಿದ್ದ ಮಲತಂದೆ ಆರ್ ಟಿ ನಾರಾಯಣ್ ಕುಸಿದು ಬಿದ್ದು ಸಾವನ್ನಪ್ತಾರೆ. ತಂದೆಯನ್ನ ಕಳೆದುಕೊಂಡ ನೋವಿನಲ್ಲೇ ಚುನಾವಣೆಯನ್ನ ಎದುರಿಸಿ ಗೆದ್ದು ದೇಶದ ಅತಿ ಕಿರಿಯ ಸಂಸದೆಯರಲ್ಲಿ ಒಬ್ಬರಾಗ್ತಾರೆ ರಮ್ಯಾ. ಆದರೆ ಆ ಯಶಸ್ಸು ಹೆಚ್ಚು ದಿನ ಉಳಿಯಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಜೆಡಿಎಸ್ನ ಸಿಎಸ್ ಪುಟ್ಟರಾಜು ವಿರುದ್ಧ ಕೇವಲ ಐದು ಸಾವಿರದ ಐದುನೂರು ವೋಟ್ಗಳಿಂದ ಸೋತು ಹೋಗ್ತಾರೆ. ಒಂದೆಡೆ ತಂದೆಯ ಸಾವು, ಇನ್ನೊಂದೆಡೆ ಸೋಲು. ರಮ್ಯಾ ಡಿಪ್ರೆಷನ್ಗೆ ಹೋಗ್ತಾರೆ. ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆಯೂ ಬಂದಿತ್ತು ಅಂತ ಅವರ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಆ ಸಮಯದಲ್ಲಿ ತಮಗೆ ಧೈರ್ಯ ತುಂಬಿದ್ದು ರಾಹುಲ್ ಗಾಂಧಿ ಅಂತನೂ ಹೇಳಿದ್ದಾರೆ. ಈಗ ಬರೋಣ ಎಲ್ಲರ ತಲೆಯಲ್ಲಿರೋ ಆ ಪ್ರಶ್ನೆಗೆ, ರಮ್ಯಾ ಯಾಕೆ ಮದುವೆಯಾಗಿಲ್ಲ? ಪೋರ್ಚುಗಲ್ ಮೂಲದ ಬಿಸ್ನೆಸ್ ಮ್ಯಾನ್ ರಫೇಲ್ ಅನ್ನೋರ ಜೊತೆ ರಮ್ಯಾ ಹಲವು ವರ್ಷಗಳಿಂದ ಪ್ರೀತಿಯಲ್ಲಿದ್ರು. ಇಬ್ಬರು ಮದುವೆಯಾಗ್ತಾರೆ, ರಮ್ಯಾ ಪೋರ್ಚುಗಲ್ಗೆ ಶಿಫ್ಟ್ ಆಗ್ತಾರೆ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಎಲ್ಲವೂ ತಣ್ಣಗಾಯ್ತು. ಈ ಬಗ್ಗೆ ರಮ್ಯಾ ಅವರ ತಾಯಿ ರಂಜಿತಾ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ರಮ್ಯಾಗೆ ಭಾರತ ಬಿಟ್ಟು ಹೋಗೋಕೆ ಇಷ್ಟವಿಲ್ಲ, ರಾಜಕೀಯದಲ್ಲೇ ಮುಂದುವರಿಬೇಕು ಅನ್ನೋ ಆಸೆಗಿದೆ. ರಫೇಲ್ಗೆ ಪೋರ್ಚುಗಲ್ ಬಿಟ್ಟು ಬರೋಕೆ ಇಷ್ಟವಿಲ್ಲ, ಹೀಗಾಗಿ ಇಬ್ಬರು ಮಾತಾಡಿ ಒಳ್ಳೆ ಸ್ನೇಹಿತರಾಗಿ ಬೇರೆಯಾಗಿದ್ದಾರೆ ಅಂತ ಹೇಳಿದ್ರು. ಇತ್ತೀಚೆಗೆ ಮದುವೆ ಬಗ್ಗೆ ಕೇಳಿದ್ರೆ ರಮ್ಯಾ ನಗ್ತಾ, ನಾನೀಗ ಖುಷಿಯಾಗಿದ್ದೀನಿ, ಮದುವೆ ಅನ್ನೋದು ಅನಿವಾರ್ಯ ಅಲ್ಲ, ವಯಸ್ಸಾದ ಮೇಲೆ ನೋಡ್ಕೊಳ್ಳೋಕೆ ಯಾರಾದ್ರೂ ಬೇಕು ಅಂತಾರೆ. ಈಗ ಟೆಕ್ನಾಲಜಿ ಇದೆ, ಬೇಕಾದ್ರೆ ಒಬ್ಬ ನರ್ಸ್ ಬಂದು ನಮ್ಮ ಜೊತೆಗಿರ್ತಾರೆ, ಸದ್ಯಕ್ಕೆ ಮದುವೆ ಯೋಚನೆ ಇಲ್ಲ ಅಂತ ಉತ್ತರವನ್ನ ಕೊಡ್ತಾರೆ. ರಾಜಕೀಯದಿಂದಲೂ ಸ್ವಲ್ಪ ದೂರ ಉಳಿದಿದ್ದ ರಮ್ಯಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಪಲ್ ಬಾಕ್ಸ್ ಸ್ಟುಡಿಯೋಸ್ ಅನ್ನೋ ತಮ್ಮದೇ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದ್ರು. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸಿಕೊಂಡು ಮತ್ತೆ ಕನ್ನಡಿಗರನ್ನ ರಂಜಿಸಿದ್ರು. ವೀಕೆಂಡ್ ವಿತ್ ರಮೇಶ್ ಶೋನಲ್ಲೂ ತಮ್ಮ ಬದುಕಿನ ಕತೆಯನ್ನ ಹೇಳಿಕೊಂಡ್ರು. ಆದ್ರೆ ಕೆಲವು ಪ್ರಶ್ನೆಗಳು ಇನ್ನೂ ಹಾಗೆಯೇ ಉಳಿದಿವೆ. ಎಸ್ ಎಂ ಕೃಷ್ಣ ಮತ್ತು ರಮ್ಯಾ ಅವರ ಸಂಬಂಧ ಏನು? ಕೆಲವರು ರಮ್ಯಾ ಎಸ್ ಎಂ ಕೃಷ್ಣ ಅವರ ಮಗಳು ಅಂತಾರೆ, ಇನ್ನು ಕೆಲವರು ಮೊಮ್ಮಗಳು ಅಂತಾರೆ. ಇದೆಲ್ಲ ಕೇವಲ ವದಂತಿಯಾಗಿದೆ. ಎಸ್ ಎಂ ಕೃಷ್ಣ ಅವರು ನನ್ನ ತಂದೆ ಆರ್ ಟಿ ನಾರಾಯಣ್ ಅವರ ಆಪ್ತ ಸ್ನೇಹಿತರು, ಚಿಕ್ಕಂದಿನಿಂದ ನನಗೆ ಅವರು ಅಜ್ಜನ ಸಮಾನ ಅಂತ ರಮ್ಯಾ ಅವರೇ ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಜೊತೆಗಿನ ಮುನಿಸು. ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಸೋಷಿಯಲ್ ಮೀಡಿಯಾ ಹೆಡ್ ಆಗಿ ಪ್ರಧಾನಿ ಮೋದಿಯವರ ವಿರುದ್ಧವೇ ಅಭಿಯಾನವನ್ನ ನಡೆಸಿದ್ದ ರಮ್ಯಾ ಎರಡ್ ಸಾವಿರದ ಹತ್ತೊಂಬತ್ತರ ಸೋಲಿನ ನಂತರ ರಾಜೀನಾಮೆಯನ್ನ ಕೊಡ್ತಾರೆ. ಆ ನಂತರ ಡಿಕೆ ಶಿವಕುಮಾರ್ ಅವರ ಜೊತೆಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸುದ್ದಿಯಾಗಿದ್ವು. ಆದ್ರೆ ಭಾರತ ಜೋಡೋ ಯಾತ್ರೆಯಲ್ಲಿ ಮತ್ತೆ ಕಾಣಿಸಿಕೊಂಡು ಎಲ್ಲವೂ ಸರಿಯಾಗಿದೆ ಅನ್ನೋ ಸಂದೇಶವನ್ನ ಕೊಟ್ರು. ಸ್ನೇಹಿತರೆ, ಇದು ರಮ್ಯಾ ಅಲಿಯಾಸ್ ದಿವ್ಯಾ ಸ್ಪಂದನ ಅವರ ರಿಯಲ್ ಲೈಫ್ ಸ್ಟೋರಿ. ರಿಜೆಕ್ಷನ್ನಿಂದ ಶುರುವಾಗಿ ಸ್ಯಾಂಡಲ್ವುಡ್ ಕ್ವೀನ್ ಆಗಿ ಮೆರೆದು ಒಂದು ದಿನದ ಬ್ಯಾನ್ಗೆ ಒಳಗಾಗಿ ಮತ್ತೆ ಫೀನಿಕ್ಸ್ನಂತೆ ಎದ್ದು ಬಂದು ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿ ಸೋಲು, ಖಿನ್ನತೆ, ಪ್ರೇಮ ವೈಫಲ್ಯ ಹೀಗೆ ಎಲ್ಲಾ ಏಳು ಬೀಳುಗಳನ್ನ ಕಂಡ ಒಬ್ಬ ದಿಟ್ಟ ಮಹಿಳೆಯ ಕತೆಗಿದು.
ಅವರ ವೈಯಕ್ತಿಕ ಬದುಕಿನ ರಹಸ್ಯಗಳು ಏನೇ ಇರಲಿ, ಒಬ್ಬ ನಟಿಯಾಗಿ, ಒಬ್ಬ ಹೋರಾಟಗಾರ್ತಿಯಾಗಿ ರಮ್ಯಾ ಇವತ್ತಿಗೂ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಅವರ ಈ ಜರ್ನಿ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.